Bigg Boss Kannada season ಹನ್ನೆರಡು ಆರಂಭ ಆದ ಒಂದೆರಡು ವಾರಗಳಲ್ಲೇ ಧ್ರುವಂತ್ ಅವರು ಹೆಚ್ಚು ಮಲ್ಲಮ್ಮ ಜೊತೆ ಕಾಣಿಸ್ಕೊಳ್ತಾ ಇದ್ರು. ಮಲ್ಲಮ್ಮ ಅವರಿಗೆ ಎಲ್ಲಾ ರೀತಿಯಾದಂತಹ ಟಾಸ್ಕ್ಗಳನ್ನ ಹೇಳ್ಕೊಡೋದಿರ್ಬೋದು, ಬಿಗ್ ಬಾಸ್ ಮನೆಯಲ್ಲಿ ಒಂದಷ್ಟು ನಿರ್ಧಾರಗಳನ್ನ ತೆಗೆದುಕೊಳ್ಳುವಂತಹ ಸಂದರ್ಭದಲ್ಲಿ ಎಲ್ಲ ರೀತಿಯಲ್ಲೂ ಕೂಡ ಮಲ್ಲಮ್ಮ ಅವರಿಗೆ ಧ್ರುವಂತ್ ಅವರೇ ಗೈಡ್ ಮಾಡ್ತಾ ಇದ್ರು. ಇದಕ್ಕೆ ಸಂಬಂಧಪಟ್ಟಂತೆ ಕಿಚ್ಚ ಸುದೀಪ್ ಅವರು ಒಂದು ಎಚ್ಚರಿಕೆಯನ್ನ ಕೊಡ್ತಾರೆ. ಮಲ್ಲಮ್ಮ ಅವರನ್ನ ಅವರ ಆಟ ಆಡೋದಕ್ಕೆ ಬಿಡಿ, ಅವರು ಬಂದಿರೋದು ಒಬ್ಬ ಸ್ಪರ್ಧಿಯಾಗಿ, ನೀವು ಬಂದಿರೋದು ಸ್ಪರ್ಧಿಯಾಗಿ, ನಿಮ್ಮ ಆಟ ನೀವು ಆಡಿ, ಅವರ ಆಟ ಅವರೇ ಆಡ್ಲಿ ಅಂತ ಮಲ್ಲಮ್ಮ ಅವರಿಗೂ ಕೂಡ ಹೇಳ್ತಾರೆ. ಈ ರೀತಿ ಆಟ ಆಡಬೇಡಿ, ನಿಮ್ಮ ನಿರ್ಧಾರಗಳನ್ನ ನೀವೇ ತೆಗೆದುಕೊಳ್ಳಿ ಅಂತ. ಈ ಸಂದರ್ಭದಲ್ಲಿ ಧ್ರುವಂತ್ ಅವರು ಮಲ್ಲಮ್ಮ ಅವರು ಗೆಲ್ಬೇಕು ಅನ್ನೋ ಆಸೆ ನನಗೂ ಕೂಡ ಇದೆ, ಅವರು ಗೆದ್ರೆ ಸಂತೋಷ ಅನ್ನೋ ರೀತಿಯಲ್ಲಿ ಮಾತುಗಳನ್ನ ಆಡ್ತಾರೆ. ಅವತ್ತೇ ಕಿಚ್ಚ ಸುದೀಪ್ ಅವರಿಗೆ ಮೇ ಬಿ ಧ್ರುವಂತ್ ಅವರು ಫೇಕ್ ಅನ್ನೋದು ಗೊತ್ತಾಗಿತ್ತೋ ಏನೋ, ಒಂದು ಎಚ್ಚರಿಕೆಯನ್ನ ಕೊಡ್ತಾರೆ. ಹಾಗಾದ್ರೆ ಇವತ್ತೇ ಹೋಗಿ ಹೊರಗಡೆ ಇಲ್ಲಿ ನಿಂತು ಅವರಿಗೆ ಸಪೋರ್ಟ್ ಮಾಡುವ ಬದಲು ಹೊರಗಡೆ ಅವರ ಬಗ್ಗೆ ಒಂದಷ್ಟು ಪ್ರಮೋಷನ್ಸ್ ಮಾಡಿ, ಅವರು ಗೆಲ್ಲೋದಕ್ಕೆ ಹೆಲ್ಪ್ ಮಾಡಿ ಅಂತ. ಧ್ರುವಂತ್ ಅವರು ಫೇಕ್ ಅನ್ನೋದು ಕಿಚ್ಚ ಸುದೀಪ್ ಅವರಿಗೆ ಅವತ್ತೇ ಒಂದು ಸುಳಿವು ಸಿಕ್ಕಿತ್ತು ಅನ್ನೋದು ಈಗ ಗೊತ್ತಾಗ್ತಾ ಇದೆ. ಧ್ರುವಂತ್ ಅವರು ಎಷ್ಟು ಫೇಕ್ ಅನ್ನೋದನ್ನ ಮಲ್ಲಮ್ಮ ಹೋಗ್ತಾ ಇದ್ದಂತೆ ಅವರೇ ಬಿಗ್ ಬಾಸ್ ಮನೆಯಲ್ಲಿ ತೋರಿಸ್ಕೊಟ್ಟಿದ್ದಾರೆ. ಅತ್ತ ಮಲ್ಲಮ್ಮ ಹೋಗ್ತಾ ಇದ್ದಂತೆ ತನಗೆ ಇಲ್ಲಿ ಗುರುತಿಸ್ಕೊಳ್ಳೋದಕ್ಕೆ ಕಷ್ಟ ಆಗುತ್ತೆ ಅನ್ನೋ ರೀತಿಯಲ್ಲಿ ಇದೀಗ ರಕ್ಷಿತಾ ಅವರನ್ನ ಟಾರ್ಗೆಟ್ ಮಾಡಿ ತಾವು ಮುನ್ನೆಲೆಗೆ ಬರುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಇಷ್ಟು ದಿನ ರಕ್ಷಿತಾ ಅವರ ಜೊತೆ ಹಾಗೆ ಮಲ್ಲಮ್ಮ ಜೊತೆ ಸಮಯವನ್ನ ಕಳೀತಾ ಇದ್ದಂತಹ ಧ್ರುವಂತ್ ಇದೀಗ ಅಶ್ವಿನಿ ಗ್ಯಾಂಗ್ ಸೇರಿದ್ದಾರೆ. ಅಶ್ವಿನಿ ಹಾಗೂ ಧ್ರುವಂತ್ ಅವರು ಈ ಹಿಂದೆ ಲವಲವಿಕೆ ಅನ್ನೋ ಸೀರಿಯಲ್ ಅಲ್ಲಿ ಜೊತೆಯಾಗಿ ಅಭಿನಯಿಸಿದ್ರು. ಆದ್ರೆ ಬಿಗ್ ಬಾಸ್ ಮನೆಗೆ ಬಂದ ಆರಂಭದ ದಿನಗಳಲ್ಲಿ ಅವರಿಬ್ಬರೂ ಕೂಡ ತಮಗೆ ಪರಿಚಯವೇ ಇಲ್ಲ ಅನ್ನೋ ರೀತಿ ವರ್ತಿಸ್ತಾ ಇದ್ರು. ಆದ್ರೆ ಯಾವಾಗ ಇಬ್ಬರ ಗುರಿ ರಕ್ಷಿತಾ ಆದ್ರೋ ಅವತ್ತಿನಿಂದ ಅವರಿಬ್ಬರೂ ಕೂಡ ಜೊತೆಯಾಗೇ ಇದ್ದಾರೆ. ಇಬ್ಬರೂ ಕೂಡ ರಕ್ಷಿತಾ ಮೇಲೆ ಒಂದಷ್ಟು ಫೇಕ್ ಅಲಿಗೇಷನ್ಸ್ ಮಾಡ್ತಾನೆ ಇದ್ದಾರೆ. ಕಳೆದ ವಾರ ಕಾಕ್ರೋಚ್ ಸುದ್ದಿ ಹಾಗೇನೆ ಅಶ್ವಿನಿ ಗೌಡ, ಸೂರಜ್ ಹಾಗೆ ಜಾಹ್ನವಿ ಮುಂದೆ ಸುಳ್ಳು ಆರೋಪವನ್ನ ಮಾಡ್ತಾರೆ ಧ್ರುವಂತ್ ಅವರು. ಅಶ್ವಿನಿ ಅವರ ಮುಂದೆ ಹೇಳ್ತಾರೆ, ರಕ್ಷಿತಾಗೆ ಕನ್ನಡ ಸರಿಯಾಗಿ ಬರುತ್ತೆ, ಆಕೆ ಡ್ರಾಮಾ ಮಾಡ್ತಾಳೆ. ಬಿಗ್ ಬಾಸ್ ಮನೆಗೆ ಬರೋದಕ್ಕೆ ಮುಂಚೆ ನಾನು ಆಕೆಯ ವಿಡಿಯೋಸನ್ನ ನೋಡ್ತಾ ಇದ್ದೆ, ಅಲ್ಲಿ ಆಕೆ ಸರಿಯಾಗಿಯೇ ನಮ್ಮ ನಿಮ್ಮ ರೀತಿ ಕನ್ನಡವನ್ನ ಮಾತಾಡ್ತಾ ಇದ್ಲು. ಆದ್ರೆ ಇಲ್ಲಿ ಕನ್ನಡ ಬರಲ್ಲ ಅನ್ನೋದನ್ನ ಪ್ಲಸ್ ಪಾಯಿಂಟ್ ಮಾಡಿಕೊಂಡು ನಮ್ಗೆಲ್ರಿಗೂ ಕೂಡ ಚಳ್ಳೆ ಹಣ್ಣು ತಿನ್ನುವಂಥ ಕೆಲಸವನ್ನ ಮಾಡಿಸ್ತಾ ಇದ್ದಾಳೆ ಅಂತ. ಆದ್ರೆ ಆ ಒಂದು ಆರೋಪ ಸುಳ್ಳು ಅನ್ನೋದು ವೀಕ್ಷಕರಿಗೆ ಗೊತ್ತೇ ಇತ್ತು. ಅವತ್ತಿಂದ ವೀಕ್ಷಕರು ಧ್ರುವಂತ ಮೇಲೆ ಕೆಂಡ ಕಾರ್ತಲೇ ಇದ್ರು. ಇನ್ನು ನಮ್ಮ ಮಂಗಳೂರು ಭಾಗದಲ್ಲಿ ಈ ರೀತಿ ಕನ್ನಡ ಯಾರೂ ಕೂಡ ಮಾತಾಡೋದಿಲ್ಲ, ಆಕೆ ಆಚೆ ತುಳು ಕೂಡ ನೆಟ್ಟಗೆ ಮಾತಾಡೋದಿಲ್ಲ, ಕನ್ನಡ ಕೂಡ ನೆಟ್ಟಗೆ ಮಾತಾಡೋದಿಲ್ಲ ಅಂತ ಧ್ರುವಂತ ಆರೋಪವನ್ನ ಮಾಡಿದ್ರು. ಈ ಆರೋಪ ಸಾಕಷ್ಟು ರಕ್ಷಿತಾ ಅಭಿಮಾನಿಗಳ ಕೆಂಗಣ್ಣಿಗೆ ಗುರಿಯಾಯಿತು. ಈ ರೀತಿ ಧ್ರುವಂತ್ ಅವರು ಆರೋಪ ಮಾಡೋದು ಎಷ್ಟರ ಮಟ್ಟಿಗೆ ಸರಿ? ಇಷ್ಟು ದಿನ ನನ್ನ ತಂಗಿ ತಂಗಿ ಅಂತ ಹೇಳ್ತಾ ಇದ್ದಂಥ ಧ್ರುವಂತ್ ಇದೀಗ ಆಕೆ ಮೇಲೆ ಸುಳ್ಳು ಆರೋಪ ಮಾಡ್ತಾರೆ ಅಂದ್ರೆ ಇಲ್ಲಿ ರಕ್ಷಿತಾ ಫೇಕಾ, ಧ್ರುವಂತ್ ಫೇಕಾ, ಅವರನ್ನ ಅವರು ಪ್ರಶ್ನೆ ಮಾಡ್ಕೊಳ್ಬೇಕು ಅಂತ ಎಲ್ಲರೂ ಕೂಡ ಕಮೆಂಟ್ಗಳ ಸುರಿಮಳೆಯನ್ನೇ ಸೋಷಿಯಲ್ ಮೀಡಿಯಾದಲ್ಲಿ ಸುರಿಸ್ತಾ ಇದ್ರು. ಇದೀಗ ಧ್ರುವಂತ್ ಅವರಿಗೆ ಕಿಚ್ಚ ಸುದೀಪ್ ಅವರೇ ಟಾಂಗನ್ನು ಕೊಟ್ಟಿದ್ದಾರೆ. ಸುಖಾಸುಮ್ಮನೆ ಆರೋಪ ಮಾಡಬೇಡಿ ಅನ್ನೋದನ್ನು ಪರೋಕ್ಷವಾಗಿ ಹೇಳಿದ್ದಾರೆ. ನಿನ್ನೆ ಕಿಚ್ಚನ ಪಂಚಾಯಿತಿಯಲ್ಲಿ ರಕ್ಷಿತಾ ಅವರು ಮಾತನಾಡುವಂತಹ ಸಂದರ್ಭದಲ್ಲಿ ಕಿಚ್ಚ ಸುದೀಪ್ ಅವರು ಧ್ರುವಂತ್ ಅವರ ಬಳಿ ಕೇಳ್ತಾರೆ, ಇವರು ಮಾತನಾಡೋ ಕನ್ನಡ ಸರಿ ಇದೆಯಾ, ನಿಮ್ಮ ಮಂಗಳೂರಲ್ಲಿ ಈ ರೀತಿ ಮಾತಾಡ್ತಾರಾ ಅಂತ. ನಮಗಿದು ಓಕೆ ಇಲ್ಲ ಅಂತ ಧ್ರುವಂತ್ ಹೇಳ್ತಾರೆ. ಆವಾಗ ಕಿಚ್ಚ ಸುದೀಪ್ ಅವರು ಇವರ ಕನ್ನಡ ನಮಗೆ ಓಕೆ ಅಂತ ಧ್ರುವಂತ್ ಅವರಿಗೆ ಉತ್ತರವನ್ನು ಕೊಡ್ತಾರೆ. ಕಿಚ್ಚ ಸುದೀಪ್ ಅವರ ಮಾತು ಕೇಳಿದಂತಹ ಧ್ರುವಂತ್ ಇಂಗು ತಿಂದ ಮಂಗನಂತಾಗ್ತಾರೆ. ಆ ಮೂಲಕ ಕಿಚ್ಚ ಸುದೀಪ್ ಅವರು ಧ್ರುವಂತ್ ಅವರಿಗೆ ಪರೋಕ್ಷವಾಗಿ ಅವರು ಮಾಡಿದಂತಹ ಸುಳ್ಳು ಆರೋಪಕ್ಕೆ ತಕ್ಕದಾದಂತಹ ಉತ್ತರವನ್ನು ಕೊಡ್ತಾರೆ. ಇದು ರಕ್ಷಿತಾ ಅವರ ಅಭಿಮಾನಿಗಳಿಗೆ ಖುಷಿಯನ್ನು ಕೊಟ್ಟಿದೆ. ಇನ್ನೊಂದಷ್ಟು ಮಂದಿ ಬೇಸರವನ್ನು ಹೊರಹಾಕಿದ್ದಾರೆ. ಒಂದೇ ಲೈನಲ್ಲಿ ಕಿಚ್ಚ ಸುದೀಪ್ ಅವರು ಧ್ರುವಂತ್ ಅವರಿಗೆ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಆದರೆ ಇದರ ಬಗ್ಗೆ ಸುದೀರ್ಘವಾಗಿ ಅವರು ಚರ್ಚೆಯನ್ನ ಮಾಡಬೇಕು, ಈ ರೀತಿ ಸುಳ್ಳು ಆರೋಪವನ್ನ ಮಾಡಿದವರಿಗೆ ಸರಿಯಾದಂತಹ ಶಾಸ್ತಿ ಆಗಬೇಕು ಅಂತ. ಇನ್ನು ಸಾಕಷ್ಟು ಮಂದಿ ಧ್ರುವಂತ್ ಅವರು ತಮ್ಮ ಹೊಂಡವನ್ನ ತಾವೇ ತೋಡ್ಕೊಂಡಿದ್ದಾರೆ. ಸುಮ್ಮನೆ ರಕ್ಷಿತಾ ಜೊತೆ ಚೆನ್ನಾಗಿದ್ದು ತಮ್ಮ ಆಟವನ್ನ ಆಡ್ತಾ ಇದ್ರೆ ಅವರು ಬಿಗ್ ಬಾಸ್ ಮನೆಯಲ್ಲಿ ಸ್ವಲ್ಪ ದಿನ ಉಳಿತಾ ಇದ್ರು. ರಕ್ಷಿತಾ ಕಾರಣಕ್ಕಾಗಿ ಅವರಿಗೆ ಒಂದಷ್ಟು ಓಟ್ಗಳು ಬರ್ತಾ ಇತ್ತು. ಆದರೆ ಇದೀಗ ಓಟುಗಳು ಬರದ ಹಾಗೆ ಮಾಡ್ಕೊಂಡಿದ್ದಾರೆ. ರಕ್ಷಿತಾ ಅವರನ್ನ ಕೆಣಕಿ ಅವರ ಮೇಲೆ ಸುಳ್ಳು ಆರೋಪವನ್ನ ಮಾಡಿ ಇಷ್ಟು ದಿನ ಸಿಗ್ತಾ ಇದ್ದಂಥ ಓಟುಗಳು ಕೂಡ ಸಿಗದ ಹಾಗೆ ಮಾಡ್ಕೊಂಡಿದ್ದಾರೆ ಧ್ರುವಂತ್. ಹಾಗಾಗಿ ಈ ವಾರ ಧ್ರುವಂತ್ ಅವರೇ ಬಿಗ್ ಬಾಸ್ ಮನೆಯಿಂದ ಹೋಗೋದು ಫಿಕ್ಸ್ ಅಂತ ವೀಕ್ಷಕರು ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ವೀಕ್ಷಕರೇ, ನಿಮ್ಗೇನು ಅನ್ಸುತ್ತೆ? ಈ ವಾರ ಧ್ರುವಂತ್ ಅವರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ಬೋದಾ, ಅಥವಾ ನಿಮ್ಮ ಲೆಕ್ಕಾಚಾರದ ಪ್ರಕಾರ ಯಾರು ಬಿಗ್ ಬಾಸ್ ಮನೆಯಿಂದ ಈ ವಾರ ಎಲಿಮಿನೇಟ್ ಆಗ್ತಾರೆ? ಬೇಗ ಬೇಗ ಕಮೆಂಟ್ ಮಾಡಿ.